ಜೇನುಹುಳು ದಾಳಿ ಮಾಡಿದಾಗ ಸಾಮಾನ್ಯವಾಗಿ ಎಲ್ಲರೂ ಸಡನ್ ಆಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗಲ್ಲ ಪಾಪ. ಆವಾಗ ಏನ್ ಮಾಡ್ತಾರೆ ಅಂದ್ರೆ ನೀರಿನ ತೊಟ್ಟಿ, ಡ್ರಮ್ಮು, ಹೊಳೆ, ಕಾಲುವೆ, ಕೆರೆ ಇಲ್ಲೆಲ್ಲ ಹೋಗಿ ನೀರೊಳಗಡೆ ಮುಳುಗೋ ಅಂತ ಅದನ್ನ ಮಾಡ್ತಾರೆ. ಆದ್ರೆ ಇದು ತುಂಬಾ ಡೇಂಜರಸ್ಸು. ಆ ರೀತಿ ನೀರೊಳಗಡೆ ಹೋಗಿ ಮುಳುಗೋದ್ನ ಯಾರು ಮಾಡ್ಬಿಡಿ. ಯಾಕೆಂದ್ರೆ ನಾವು ನೀರೊಳಗಡೆ ಹೋಗಿ ಮುಳುಗಿ ಕೆಲವು ಸ್ವಲ್ಪ ಹೊತ್ತು ನಾವು ಉಸಿರುಗಟ್ಟಿ ಮತ್ತೆ ಉಸಿರು ತಗೊಳಕ್ಕೆ ಮೇಲ್ ಬರ್ಲೇಬೇಕಾಗುತ್ತೆ. ಆವಾಗ್ಲೂ ಕೂಡ ಜೇನುಹುಳು ಅಲ್ಲಿ ನಮ್ ಸುತ್ತ ಸುತ್ತಾಡ್ತಾ ಇರುತ್ತೆ. ಆವಾಗ ಜೇನುಹುಳು ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಅಕಸ್ಮಾತ್ ಆಗಿ ಜೇನುಹುಳು ದಾಳಿ ಮಾಡಿದಾಗ ಹೇಗೆ ನಾವು ನಮ್ಮನ್ನ ರಕ್ಷಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ಕೆಲವರು ಜೇನು ಗೂಡು ಕಟ್ಟಿದೆ ಅಂದಾಗ ಬೇಕು ಅಂತಾನೆ ಕೆಣಕಕ್ಕೋಸ್ಕರನೇ ತೊಂದರೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದನೇ ಜೇನುಗೂಡಿಗೆ ಕಲ್ಲು ಹೊಡಿತಾರೆ. ಆಗ ಸುತ್ತಮುತ್ತ ಇರೋ ಜನರಿಗೆ ಇದರಿಂದ ತೊಂದರೆ ಆಗುತ್ತೆ. ಅವು ಸುತ್ತಮುತ್ತ ಇರೋ ಜನರುಗಳಿಗೆ ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಮತ್ತೆ ಕೆಲವ್ರಿಗೆ ಜೇನುಗೂಡಿದೆ ಅಂತ ಗೊತ್ತಿರಲ್ಲ, ಎಲ್ಲೋ ಕೆಲವೊಂದು ಅಷ್ಟು ದೂರ ಅಳತೆನಲ್ಲಿ ಜೇನುಗೂಡು ಕಟ್ಟಿರುತ್ತೆ, ಅದು ಇವ್ರಿಗೆ ಗೊತ್ತಿರಲ್ಲ, ಬೇರೆ ಉದ್ದೇಶಕ್ಕೆ ಬೆಂಕಿನ ಹಚ್ಚಿರ್ತಾರೆ. ಆದ್ರೆ ಅದ್ರ ಹೊಗೆನಿಂದನೂ ಕೂಡ ಜೇನುಗೂಡಿನಲ್ಲಿರುವಂತಹ ಜೇನುಗಳು ಸುತ್ತಮುತ್ತ ಇರೋ ಜನರಿಗೆ ಕಚ್ಚೋ ಚಾನ್ಸಸ್ ಇರುತ್ತೆ. ಸಮ್ಟೈಮ್ಸು ನಮ್ಮದಲ್ಲದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ಬೇಕಾದ ಸಂದರ್ಭ ಬರುತ್ತೆ. ಈ ಸಂದರ್ಭದಲ್ಲಿ ಜೇನು ಹುಳುಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ನಾವು ಸಡನ್ ಆಗಿ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ಲ, ತುಂಬಾ ಗಾಬರಿ ಆಗಿರ್ತೀವಿ. ಆ ಟೈಮಲ್ಲಿ ನಾವು ಹೇಗೆ ನಮ್ಮನ್ನ ರಕ್ಷಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಜೇನು ಹುಳು ನಮ್ಮ ಮೇಲೆ ದಾಳಿ ಮಾಡಿದಾಗ ಸಾಮಾನ್ಯವಾಗಿ ನಮ್ಗೆ ತುಂಬಾ ಗಾಬರಿ ಆಗುತ್ತೆ, ಏನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಗೊತ್ತಾಗಲ್ಲ. ಎಲ್ರು ಸಾಮಾನ್ಯವಾಗಿ ಆ ಟೈಮಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ, ಆ ಹತ್ರದಲ್ಲಿ ಏನಾದ್ರೂ ಡ್ರಮ್ಮಲ್ಲಿ ನೀರಿದ್ರೆ, ಮತ್ತೆ ತೊಟ್ಟಿನಲ್ಲಿ ನೀರಿದ್ರೆ, ಕಾಲುವೆ ಮತ್ತೆ ಹೊಳೆನಲ್ಲಿ ನೀರಿದ್ರೆ ಓಡೋಗಿ ನೀರೊಳಗಡೆ ಮುಳುಗ್ತೀವಿ. ಆದ್ರೆ ಆ ತಪ್ಪನ್ನ ದಯವಿಟ್ಟು ಯಾರು ಮಾಡ್ಬೇಡಿ. ಯಾಕಂದ್ರೆ ನಾವು ಸ್ವಲ್ಪ ಹೊತ್ತು ನೀರಲ್ಲಿ ಮುಳುಗಿದ್ರೆ ಮತ್ತೆ ನಾವು ಉಸಿರು ಮೇಲ್ ತಗೊಳಕ್ಕೆ ನೀರಿನಿಂದ ಮೇಲ್ ಬರ್ಲೇಬೇಕಾಗುತ್ತೆ. ಈ ಜೇನು ಹುಳುಗಳು ನಮ್ಮನ್ನ ಅಟ್ಯಾಕ್ ಮಾಡಿದ 15 ನಿಮಿಷಗಳ ಕಾಲ ನಮ್ ಸುತ್ತನೇ ಸುತ್ತಾಡ್ತಾ ಇರ್ತವೆ. ಆವಾಗ ನಾವು ಉಸಿರು ತಗೊಳಕ್ಕೆ ಮೇಲ್ ಬಂದಾಗ ಅವು ನಮ್ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ, ನಮ್ಮ ಮುಖ ಕೈ ಕಾಲ್ಗೆಲ್ಲ ಕಚ್ಚೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮ್ಗೇನಾದ್ರೂ ಜೇನಿನ ವಿಷದ ಅಲರ್ಜಿ ಇದ್ರೆ ಅನಾಫೈಲ್ಯಾಕ್ಟಿಕ್ ರಿಯಾಕ್ಷನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸಾವು ಸಂಭವಿಸಬಹುದು. ಹಾಗಾಗಿ ನೀವು ಜೇನು ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ನೀರಿನಲ್ಲಿ ಮುಳುಗುವಂತಹ ಮೆಥಡ್ನ ಯಾರು ದಯವಿಟ್ಟು ಯೂಸ್ ಮಾಡಬೇಡಿ. ಮತ್ತೆ ಜೇನು ಹುಳುಗಳು ಒಂದ್ ನಿಮಿಷಕ್ಕೆ 200 ಬಾರಿ ರೆಪ್ಪೆನ ಬಡಿತವೆ. ಮತ್ತೆ ಇವಕ್ಕೆ ನೀರಿನಲ್ಲಿ ತೇಲುವಂತಹ ಕೆಪಾಸಿಟಿ ಇದೆ. ಹಾಗಾಗಿ ಇವು ವೈರಿನ ತಾಳ್ಮೆಯಿಂದ ಅಂದ್ರೆ 15 ನಿಮಿಷದಿಂದ 4 ಗಂಟೆಗಳ ಕಾಲ ತುಂಬಾ ಪೇಷನ್ಸ್ ಇಂದ ವೈರಿನ ಕಾಯ್ದು ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ನೀರಲ್ಲಿ ಮುಳುಗ್ದಾಗ್ಲೂ ಕೂಡ ಜೇನಿನಿಂದ ತಪ್ಪಿಸ್ಕೊಳ್ಳೋ ಚಾನ್ಸಸ್ ಸುಲಭವಾಗಿ ಇರಲ್ಲ. ಹಾಗಾಗಿ ನಾವು ನೀರಿನಲ್ಲಿ ಮುಳುಗುವಂತ ತಪ್ಪನ್ನ ಈ ಸಂದರ್ಭದಲ್ಲಿ ಮಾಡಬಾರ್ದು. ಇದಿಷ್ಟು ನೀರಿಂದಾಯ್ತು. ಇವಾಗ ಒಂದು ಸೇಫೆಸ್ಟ್ ಮೆಥಡ್ ಯಾವ್ದಪ್ಪ ಅಂದ್ರೆ running is the best method. ಜೇನು ನಮ್ಮೇಲೆ ದಾಳಿ ಮಾಡ್ತಿದೆ ಅನ್ನುವಾಗ ನಾವು ಎಷ್ಟು ಜೋರಾಗಿ ಓಡಕ್ಕೆ ಸಾಧ್ಯನೋ ಅಷ್ಟು ಜೋರಾಗಿ ನಾವು ಓಡಬೇಕು. ಅಂದ್ರೆ ಜೇನು ಹುಳು 1 ಅವರ್ಗೆ 19 ಕಿಲೋಮೀಟರಿಂದ 24 ಕಿಲೋಮೀಟರ್ ಅಷ್ಟು ಫಾಸ್ಟ್ ಆಗಿ ಚೇಸ್ ಮಾಡ್ತವೆ. ಮನುಷ್ಯ 20 ಕಿಲೋಮೀಟರಿಂದ 34 ಕಿಲೋಮೀಟರ್ ಪರ್ ಅವರ್ ಓಡುವಂತ ಕೆಪಾಸಿಟಿ ಇರುತ್ತೆ. ಹಾಗಾಗಿ ನಾವು ಓಡೋದು ತುಂಬಾ ಒಳ್ಳೆ ಮೆಥಡು. ಹಾಗೆ 400 ಮೀಟರ್ ಅಷ್ಟು ದೂರ ನಾವು ಮನುಷ್ಯರು ಓಡ್ಬೋದು. ಜೇನು 400 ಮೀಟರ್ ಅಷ್ಟು ದೂರ ಓಡೋ ಕೆಪಾಸಿಟಿ ಇರಲ್ಲ. ಹಾಗಾಗಿ ನಮ್ಗೆ ಸೇಫೆಸ್ಟ್ ಪ್ಲೇಸು ಸಿಗೋವರೆಗೂ ನಾವು ಓಡೋವಂಥದ್ದು ತುಂಬಾ ಒಳ್ಳೆ ಮೆಥಡ್. ಇನ್ನೊಂದು ಮೆಥಡ್ ಏನು ಅಂದ್ರೆ, ಜೇನು ನಮ್ಮ ಮೇಲೆ ದಾಳಿ ಮಾಡ್ತಿದೆ ಅಂತ ಗೊತ್ತಾದಾಗ ನಾವು ಮಂದವಾಗಿರುವಂತಹ ಈ ಚೀಲ, ಟಾರ್ಪೋಲು ಮತ್ತೆ ಬೆಡ್ಶೀಟು, ಬ್ಲ್ಯಾಂಕೆಟು ಇಂಥದ್ರಲ್ಲಿ ನಮ್ಮ ಮುಖ ಮತ್ತೆ ತಲೆನ ಮುಚ್ಕೊಳ್ಳುವಂತಹ ಕೆಲಸನ ನಾವು ಫಸ್ಟ್ ಮಾಡಬೇಕು. ಯಾಕಂದ್ರೆ ಜೇನು ನಮ್ಗೆ ಫಸ್ಟು ಟಾರ್ಗೆಟ್ ಮಾಡೋದೇ ನಮ್ಮ ಮುಖ ಮತ್ತೆ ತಲೆಗೆ. ಹಾಗಾಗಿ ನಾವು ಅಟ್ಲೀಸ್ಟು ಆ ಟಾರ್ಪೋಲು, ಬ್ಲ್ಯಾಂಕೆಟ್ ಏನು ನಮ್ಗೆ ಆ ಸಂದರ್ಭದಲ್ಲಿ ಸಿಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಇರುವಂತಹ ವೇಲು ಅಥವಾ ಸೀರೆ ಸೆರಗು ಇದ್ರಲ್ಲಾದ್ರೂ ನಮ್ಮ ಮುಖ ಮತ್ತೆ ತಲೆನ ಕವರ್ ಮಾಡ್ಕೊಳ್ಳೋಕೆ ನಾವು ಟ್ರೈ ಮಾಡಬೇಕು. ಮತ್ತೆ ಈ ಸಂದರ್ಭದಲ್ಲಿ ನಮ್ಗೆ ಈ ವೇಲು ಮತ್ತೆ ನಾವು ಸೆರಗಲ್ಲೂ ನಾವು ಕವರ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಎರಡು ಕೈಗಳಿಂದನಾದ್ರೂ ನಮ್ಮ ಮುಖನ ಮುಚ್ಚುವಂತಹ ಕೆಲಸನ ನಾವು ಈ ಸಂದರ್ಭದಲ್ಲಿ ಮಾಡಿ ನಾವು ಸೇಫ್ ಆಗೋ ರೀತಿ ನೋಡ್ಕೊಳ್ಬೇಕು. ಇನ್ನೊಂದೇನು ಅಂದ್ರೆ, ಜೇನುಹುಳು ನಿಮ್ಮಲ್ಲಿ ದಾಳಿ ಮಾಡಿದಾಗ ಹೊಡೆಯೋದು ಬಡಿಯೋದು ಮಾಡ್ಬೇಡಿ. ಯಾಕೆಂದ್ರೆ ಜೇನುಹುಳುಗಳು ಇನ್ನೂ ಅಗ್ರೆಸಿವ್ ಆಗಿ ಇನ್ನೂ ಹೆಚ್ಚಿನ ರೀತಿ ನಿಮ್ಮ ಮೇಲೆ ದಾಳಿ ಮಾಡೋ ಚಾನ್ಸಸ್ ಇರುತ್ತೆ. ಜೇನುಹುಳು ನಿಮ್ಮ ಮೇಲೆ ದಾಳಿ ಮಾಡಿದಾಗ ವಿಗ್ರಹದ ತರ ಒಂದೇ ಕಡೆ ನಿಲ್ಬೇಡಿ. ಆದಷ್ಟು ನಿಮ್ಗೆ ಎಷ್ಟು ಫಾಸ್ಟ್ ಆಗಿ ಓಡೋಕ್ ಸಾಧ್ಯನೋ ಅಷ್ಟು ಫಾಸ್ಟ್ ಆಗಿ ಓಡಿ. ಯಾಕಂದ್ರೆ ಜೇನುಹುಳು ತುಂಬಾ ಇಂಟೆಲಿಜೆಂಟ್. ಫೆರೋಮೋನ್ಸ್ ವಾಸನೆಯಿಂದ ಅವು ನಿಮ್ಮ ಮೇಲೆ ಹುಡ್ಕೊಂಡ್ ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ಸು ತುಂಬಾ ಇರುತ್ತೆ. ಹೊರಗಡೆ ನೀವು ಓಡಾಡುವಾಗ ಅಕಸ್ಮಾತ್ ಆಗಿ ನೀವೇನಾದ್ರೂ ಜೇನುಹುಳುನ ತುಳಿದ್ಬಿಟ್ರೆ ನೀವು ಆ ಜಾಗದಲ್ಲಿ ನಿಲ್ಬೇಡಿ. ಎಷ್ಟು ಫಾಸ್ಟಾಗಿ ನಿಮ್ಗೆ ಓಡಕ್ ಸಾಧ್ಯನೋ ಅಷ್ಟು ಫಾಸ್ಟಾಗಿ ಓಡಿ. ಏನಾದ್ರೂ ಹತ್ರದಲ್ಲಿ ನಿಮ್ಗೆ ನೀರ್ ಸಿಕ್ಕರೆ ಶೂಸು ಚಪ್ಪಲಿನ ತೊಳ್ಕೊಂಡ್ಬಿಡಿ. ಯಾಕೆಂದ್ರೆ ನೀವು ತುಳಿದಾಗ ಜೇನು ನಿಮ್ಮಲ್ಲೇ ಬೇರೆ ಉಳಿದ ಜೇನುಗಳು ನಿಮ್ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತೆ ನಿಮ್ಮೇಲೆ ಅಟ್ಯಾಕ್ ಮಾಡೇ ಮಾಡ್ತವೆ. ಹಾಗಾಗಿ ನೀವು ಆ ಜಾಗದಲ್ಲಿ ನಿಲ್ದೆ ಅಲ್ಲಿ ಆ ಜಾಗದಿಂದ ಓಡೋದು ತುಂಬಾ ಸೇಫ್. ಒಂದು ಜೇನುಹುಳು ಅಕಸ್ಮಾತ್ ಆಗಿ ನಿಮ್ಮ ಮನೆ ಒಳಗಡೆ ಬಂದೇನಾದ್ರೂ ಕಚ್ಚಿದ್ರೆ ನೀವು ತಕ್ಷಣ ಕಿಟಕಿ ಬಾಗಿಲು ಮತ್ತು ವೆಂಟಿಲೇಟರ್ನ ಮುಚ್ಚೋದು ತುಂಬಾ ಒಳ್ಳೇದು. ಯಾಕೆಂದ್ರೆ ಜೇನಿನ ವಿಷದಲ್ಲಿ ಫೆರೋಮೋನ್ಸ್ ಎಂಬ ಒಂದು ವಾಸನೆ ಇರುತ್ತೆ. ಈ ವಾಸನೆ ಒಂದು ದಿನಗಳವರೆಗೆ ಇರುತ್ತೆ. ಈ ವಾಸನೆನ ಕಂಡಿಡ್ಕೊಂಡು ಬೇರೆ ಜೇನು ಹುಳುಗಳು ಕೂಡ ನಿಮ್ಮ ಮನೆ ಒಳಗಡೆ ಬರೋ ಚಾನ್ಸಸ್ಸು ತುಂಬಾ ಇರುತ್ತೆ. ಮತ್ತೆ ಈ ಜೇನುಗಳು ಏನ್ ಮಾಡ್ತಾವಪ್ಪ ಅಂದ್ರೆ, ತಾವು ಇರೋ ಜಾಗಕ್ಕೆ ಬೇರೆ ಜೇನುಗಳನ್ನ ಕರೆಸ್ಕೊಳ್ಳೋಕ್ಕೆ ವ್ಯಾಗಲ್ ಡ್ಯಾನ್ಸ್ ಮೂಲಕ ಅಷ್ಟು ಜೇನುಗಳನ್ನ ನಿಮ್ಮ ಮನೆ ಒಳಗಡೆ ಕರೆಸ್ಕೊಳ್ತವೆ. ಆಮೇಲೆ ಎಲ್ಲ ಒಟ್ಟಿಗೆ ಅಟ್ಯಾಕ್ ಮಾಡ್ತವೆ. ಹಾಗಾಗಿ ನಿಮ್ಗೇನಾದ್ರು ಅಕಸ್ಮಾತಾಗಿ ಜೇನುಹುಳು ಕಚ್ಚಿದ್ರೆ ನಿಮ್ಮನೆ ಕಿಟಕಿ ಬಾಗಿಲು ಮತ್ತೆ ವೆಂಟಿಲೇಟರ್ಗಳನ್ನ ಕ್ಲೋಸ್ ಮಾಡಿಕೊಂಡು ಸೇಫ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ನಿಮ್ಮ ಮನೆ ಒಳಗಡೆ ಏನಾದರೂ ಅಕಸ್ಮಾತಾಗಿ ಜೇನುಹುಳು ಬಂದಾಗ ಅದನ್ನ ಸಾಯಿಸ್ಬೇಡಿ. ಆದಷ್ಟು ಆ ಜೇನುಹುಳು ಹೊರಗಡೆ ಹೋಗುವಂತೆ ನಿಮ್ಮನೆ ಕಿಟಕಿಗಳು ಮತ್ತೆ ಬಾಗಿಲನ್ನ ತೆಗೆದು ಆ ಜೇನುಹುಳುನ ಹೊರಗೆ ಕಳಿಸಿ. ಯಾಕೆಂದ್ರೆ ನೀವು ಆ ಜೇನನ್ನ ಸಾಯಿಸಿದ್ರೆ ಆ ಸತ್ತ ಜೇನಿನ ವಾಸನೆಗೆ ಬೇರೆ ಜೇನುಗಳು ಕೂಡ ಆ ಸ್ಥಳಕ್ಕೆ ಬಂದು ನಿಮ್ಮೇಲೆಲ್ಲ ಒಟ್ಟುಗೂಡಿ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಮನೆ ಒಳಗಡೆ ಅಕಸ್ಮಾತಾಗಿ ಜೇನು ಬಂದಾಗ ಆ ಜೇನನ್ನ ನೀವು ಸಾಯ್ಸಕ್ ಹೋಗ್ಬೇಡಿ. ನೀವು ಮನೆ ಒಳಗೆ ಬರಕ್ಕೂ ಮುಂಚೆ ನಿಮ್ ಚಪ್ಪಲಿ ಶೂಸ್ನ ತೊಳೆದ್ಕೊಂಡು ಆಮೇಲೆ ಒಳಗಡೆ ಬಿಟ್ಕೊಂಡ್ಬಿಡಿ. ಮತ್ತೆ ನೀವು ಮನೆಗೆ ಬಂದ ತಕ್ಷಣ ಸ್ನಾನ ಮಾಡಿ. ಇದರಿಂದ ಫೆರೋಮೋನ್ಸ್ ವಾಸನೆ ಕಡಿಮೆ ಆಗಿ ಜೇನುಗಳು ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ನಿಮ್ಮ ಮನೆ ಸುತ್ತಮುತ್ತ ಏನಾದರೂ ಜೇನ್ ಗೂಡು ಕಟ್ಟಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಮತ್ತೆ ಕಿಟಕಿಗಳಿಗೆ ನೀವು ರೆಡ್ ಕಲರ್ ಕರ್ಟೈನ್ ಹಾಕೋದು, ಮತ್ತೆ ನಿಮ್ಮ ಮನೆ ಸೋಫಾಗಳಿಗೆ ರೆಡ್ ಕಲರ್ ಬೆಡ್ಶೀಟ್ನ ಹಾಕೋದು ತುಂಬ ಒಳ್ಳೆಯದು. ಯಾಕಂದರೆ ಜೇನು ಹುಳುಕ್ಕೆ ರೆಡ್ ಕಲರ್ ಬ್ಲೈಂಡ್ನೆಸ್ ಇದೆ, ಹಾಗಾಗಿ ಅದು ಕೆಂಪು ಕಲರು ಅದ್ರ ಕಣ್ಣಿಗೆ ಕಾಣಿಸಲ್ಲ. ಮತ್ತು ನೀವು ಮನೆಯಿಂದ ಹೊರಗಡೆ ಹೋಗುವಾಗಲೂ ಕೂಡ ರೆಡ್ ಕಲರ್ ಡ್ರೆಸ್ ಹಾಕೊಳ್ಳೋದು ಅಥವಾ ರೆಡ್ ಕಲರ್ ಡ್ರೆಸ್ ಇಲ್ಲ ಅಂದರೆ ಲೈಟ್ ಶೇಡ್ ಇರುವಂತಹ ಕ್ಲಾತ್ನ ಹಾಕೊಳ್ಳೋದು ತುಂಬ ಸೇಫ್ ಆಗಿರುತ್ತೆ. ನೀವು ಜೇನುಹುಳು ದಾಳಿಯಿಂದ ತಪ್ಪಿಸ್ಕೊಂಡು ಮನೆ ಒಳಗಡೆ ಬಂದಾಗ ಮನೇಲಿರುವಂತಹ ಎಲ್ಲ ಲೈಟ್ಸ್ನ ಆಫ್ ಮಾಡಿ. ಯಾಕಂದರೆ ಜೇನುಹುಳುಗಳು ಲೈಟ್ ಕಡೆಗೆ ಅಟ್ರಾಕ್ಟ್ ಆಗೋದು ಜಾಸ್ತಿ. ಮತ್ತು ಮನೆ ಒಳಗಡೆ ಹೊರಗಡೆ ಜೇನೇನಾದರೂ ಓಡಾಡ್ತಾ ಇದ್ರೆ ನೀವು ಅದನ್ನ ಸಾಯ್ಸಕ್ಕೆ ಹೋಗ್ಬಿಡಿ. ಯಾಕೆಂದರೆ ಸತ್ತ ಜೇನಿನ ವಾಸನೆಗೆ ಬೇರೆ ಜೇನುಗಳು ಕೂಡ ಆ ಜಾಗಕ್ಕೆ ಬರ್ತವೆ. ನನ್ನ ಫ್ರೆಂಡ್ಗೆ ಏನೋ ತೊಂದರೆ ಆಗಿದೆ ಅಂತ ಆ ವಾಸನೆ ಕಂಡಿಡ್ಕೊಂಡು ಆ ಜಾಗಕ್ಕೆ ಎಲ್ಲ ಜೇನುಗಳು ಬರೋ ಚಾನ್ಸಸ್ ಇರುತ್ತೆ, ಮತ್ತು ನಿಮ್ಮ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ಲೈಟ್ಸ್ಗಳನ್ನು ಮನೇಲಿರೋ ಒಳಗಡೆ ಇರುವಂಥ ಲೈಟ್ಸ್ಗಳನ್ನ ಹೊರಗಡೆ ಇರುವಂಥ ಲೈಟ್ಸ್ಗಳನ್ನ ಆಫ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಜೇನುಹುಳು ಕಚ್ಚಿದಾಗ it is a medical emergency. ಒಂದು ಜೇನು ಕಚ್ಲಿ, ಜಾಸ್ತಿ ಜೇನು ಕಚ್ಲಿ, ಇದು ತುಂಬ ಕ್ರಿಟಿಕಲ್ ಸಿಚುಯೇಷನ್ ಆಗಿರುತ್ತೆ. ಹಾಗಾಗಿ ನೀವು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಒಳ್ಳೆಯದು. ಈಗ ಜೇನುಹುಳು ಕಚ್ಚಿದಾಗ ಅದ್ರ ಮುಳ್ಳನ್ನ ಹೇಗೆ ರಿಮೂವ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಇವಾಗ ನಿಮಗೆ ಜೇನುಹುಳದ ಮುಳ್ಳನ್ನ ಹೇಗೆ ರಿಮೂವ್ ಮಾಡೋದು, ತೆಗೆಯೋದು ಅಂತ ತೋರಿಸ್ಕೊಡ್ತೀನಿ. ನಿಮ್ಮ ಹತ್ರ ಏನಾದರೂ DL, ATM card, ಗಟ್ಟಿಯಾಗಿರುವಂಥ ವಿಸಿಟಿಂಗ್ ಕಾರ್ಡು ಅಥವಾ ಗಟ್ಟಿಯಾಗಿರುವಂಥ ರಟ್ಟಿದ್ರೆ ಅದನ್ನ ತಗೊಳ್ಳಿ. ಮುಳ್ಳು ಹೀಗೆ ಚುಚ್ಕೊಂಡಿರುತ್ತೆ, ಹೀಗೆ ಅದನ್ನು 15 ಡಿಗ್ರಿಯಲ್ಲಿ ಹೀಗೆ ಸ್ಲೈಡಾಗಿ ಹೀಗೆ ರಿಮೂವ್ ಮಾಡಬೇಕು.
ಇದಿಷ್ಟು ಜೇನುಹುಳು ನಮ್ಮ ಮೇಲೆ ಅಕಸ್ಮಾತಾಗಿ ದಾಳಿ ಮಾಡಿದಾಗ ಹೇಗೆ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.